ದೊರೆ ದೊರೆ ಆಯಿತು, ತುಂಬ ಒಳ್ಳೆ ಹೆಸರು ಬಂತು. ದೊರೆ ಶೂಟಿಂಗ್ ಮಾಡ್ಬೇಕಾದ್ರೆ ಇನ್ನೊಂದು ಸಿಚುಯೇಷನ್ ಇತ್ತು. ಲಲಿತ್ ಮಹಲಲ್ಲಿ ಸಾಂಗ್ ಶೂಟಿಂಗು, ದೊರೆ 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 ಕಳ್ಳ ದೊರೆ ಅಂತ. ಫಸ್ಟು ಹಾಫಲ್ಲಿ ಒಂದು ಮಾಡ್ ಅಂದರೆ ಸ್ಕರ್ಟು ಅದೆಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ನಾನು ಖುಷಿಯಾಗಿ ಒಪ್ಕೊಂಡು ಮಾಡಿದೆ. ಸೆಕೆಂಡ್ ಚರಣ ಅಲ್ಲಿ ಒಂದು ಬ್ಯೂಟಿಫುಲ್ ಡ್ರೆಸ್, ಅದು ವೆರಿ ಎಲಿಗೆಂಟ್ ಡ್ರೆಸ್ಸು ಹಾಕೋಬೇಕು ಅಂದರು. ಶುರು ಮಾಡಿದೆ. ಇಲ್ಲ ನಾನು ಹಾಕ್ಕೊಳ್ಳಲ್ಲ, ನಂಗೆ ಇಲ್ಲಿ ಕಾಣ್ತಿದೆ ಅಲ್ಲಿ ಕಾಣ್ತಿದೆ, ಅದು ಮಾಡಲ್ಲ ಇದು ಮಾಡಲ್ಲ ಅಂತ. ಸೆಕೆಂಡ್ ಡೇನೇ ಆ್ಯಕ್ಚುಲಿ ದೊರೆ ಸೆಕೆಂಡ್ ಡೇ ಶೂಟಿಂಗಲ್ಲೇ ನೀರಲ್ಲಿ ಮುಳುಗ್ಬಿಟ್ಟು ಎದ್ದೇಳೋದು, ಅರ್ಶಿನ ಹಚ್ಚೋದು, ಇಷ್ಟೇ ಸೀನು. ನಾನು ರೂಮಿಂದ ಆಚೆ ಬರ್ತಿಲ್ಲ, ಇಲ್ಲ ನಾನು ನೀರಲ್ಲಿ ಇಳಿಯಲ್ಲ, ನಾನು ಏನೇನು ಕಾಣುತ್ತೋ ಹೇಗಿರುತ್ತೋ ಅಂತ. ಆಮೇಲೆ ಇಲ್ಲಮ್ಮ ಆ ಥರ ಏನೂ ಇಲ್ಲ, ನಮಗೆ ಗೊತ್ತಾಗತ್ತೆ, ಆ ಥರ ಕ್ಯಾರೆಕ್ಟ್ರ್ ಅಲ್ಲ ನಿಂದು ಅಂತೆಲ್ಲ ಹೇಳಿ ಬಟ್ಟೆ ನೀಟಾಗಿ ಹಾಕಿಸಿ, ಕೊನೆಗೆ ಒಂದು ಕಂಡೀಷನ್, ಆ ಉದ್ದ ಕೂದಲಿದೆಯಲ್ಲ ಅದನ್ನ ಇಲ್ಲಿ ಕವರ್ ಮಾಡ್ಕೋಬೇಕು ನಾನು, ನಂದು ಈ ಭುಜ ಭುಜನೂ ಕಾಣಬಾರ್ದು ಅಂತ. ಓಕೆ ಆಯಿತು ಅಂದರು. ಸೊ ಇದು ಮುಂದೆ ಕೂದಲು ಮಾಡಿ ಇವ್ರು ಗಿರ್ಜಾ ಆಂಟಿ, ಆಂಟಿ ನೀವು ಹೇಳಬೇಕು ನನಗೆ ಏನಾರು ಇದ್ದರೆ ನಾನು ಸುಮ್ಮನೆ ಇರಲ್ಲ, ಇಲ್ಲ ಇಲ್ಲ ನೀನು ನನ್ನ ಮಗಳ ಥರ, ಆ ಥರ ಏನೂ ಇಲ್ಲ ಅಂಥೇಳಿ ಅವರೇ ಫುಲ್ ಫ್ಲೆಶ್ ನನ್ನನ್ನು ನೋಡಿಕೊಂಡ್ರು. ಅದಾಯಿತು. ಆಮೇಲೆ ದೊರೆ ಸಾಂಗಲ್ಲಿ ಏನು ಮಾಡ್ರು ಆ ಡ್ರೆಸ್ ಒಪ್ಕೋತಿಲ್ಲ, ನಿಮ್ಗೆ ಆ ಡ್ರೆಸ್ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ, ಈಗ ನಂಗೆ ಭಾಳ ಇಷ್ಟ ಆ ಡ್ರೆಸ್. ಕೊನೆಗೆ ಪ್ರೊಡ್ಯೂಸರ್ ಬಂದರು ಮಾಡಲ್ಲ, ಡೈರೆಕ್ಟ್ರ್ ಬಂದರು ಹಾಕ್ಕೊಳ್ಳಲ್ಲ. ಕಾ ಇವರು ದೇವಿಯವರು, ಅವರೋ ಇವ್ರು ದೇ ದೇವಿ ಅಲ್ಲ, ಇವರು ಚೆನ್ನೈಯಿಂದ ಒಬ್ಬರು ಬಂದಿದ್ದರು ಕೊರಿಯೋಗ್ರಫರು, ಬೈದು ಬೈದು ಸ್ಟ್ರಿಕ್ಟ್ ಲೇಡಿಯವರು, ಹಾಕ್ಕೊಳ್ಳಲ್ಲ, ಏನಾದರೂ ಹಾಕ್ಕೊಳ್ಳಲ್ಲ, ನಾನು ಬೈ ಏನೋ ಅಂತಲ್ಲ ಅಂದರು. ಕೊನೆಗೆ ಬಂದರು ನಮ್ಮ ಹೀರೋ ಶಿವರಾಜ್ ಕುಮಾರ್, ಏನು ಪ್ರಾಬ್ಲಮ್ಮು ಅಂದರು. ಇಲ್ಲ ಅದು ಹಿಂಗೆ ಸ್ಟ್ರಿಪ್ ಇದೆ, ದುಪ್ಪಟ್ಟ ಇಲ್ಲ, ಸೆರಗಿಲ್ಲ, ಏನು ಹಿಂಗೆಲ್ಲ ಹಾಕೊಂಬಿಟ್ರೆ ಅಂತ. ಕೊನೆಗೆ ಹಾಕೋ, ನೀ ಹಾಕೋ, ನಾ ಹೊರಗಿರ್ತೀನಿ, ನೀ ಹಾಕೋ, ನಾನು ನೋಡ್ತೀನಿ ಫಸ್ಟು, ಕೆಟ್ಟದಾಗಿ ಕಂಡ್ರೆ ನೀವು ಡ್ರೆಸ್ ಚೇಂಜ್ ಮಾಡ್ಬೋಣ, ಇವತ್ತು ಶೂಟಿಂಗೇ ಬೇಡ, ನಿಂಗೆ ಡ್ರೆಸ್ಸಿಗೋಸ್ಕರ ನಾಳೆ ಮಾಡೋಣ, ಕೆಟ್ಟದಾಗಿ ಕಂಡ್ರೆ ಅಂದರು. ನನ್ನ ಮೇಲೆ ನಂಬಿಕೆ ಇದೆಯಾ ಅಂದರು. ಹ್ಞೂ ಅಂದೆ. ಸರಿ ಹಾಕ್ಕೊಂಡು ಬಂದೆ. ಹಾಕ್ಕೊಂಡು ಬಂದಮೇಲೆ ಅವಾಗೆಲ್ಲ ಎಲ್ಲಿ ಫೋನ್ ಇಲ್ಲ, ಮೊಬೈಲ್ ಇಲ್ಲ, ತೆಗೆದ ತಕ್ಷಣ ಸೆಲ್ಫಿ ತೆಗೆದು ತೋರ್ಸೋಕೆ ನಥಿಂಗ್ ಆ ಥರ. ಆಮೇಲೆ ಕನ್ನಡಿನೇ ನಮ್ಮ ಮನಸ್ಸು, ನಮ್ಮ ಮನಸ್ಸು, ಆಮೇಲೆ ನಾವು ಯಾರನ್ನು ನಂಬ್ತೀವೋ ಅವ್ರ ಮನಸ್ಸು, ಅವ್ರ ಕಣ್ಣೇ ನಮಗೆ ಕ್ಯಾಮ್ರಾ. ಸೊ ಶಿವರಾಜ್ ಕುಮಾರ್ ಅನ್ನು, ನೋಡಮ್ಮ ಯಾವುದೇ ಥರದಲ್ಲೂ ಇದು ವಲ್ಗರಾಗಿ ಕಾಣ್ತಿಲ್ಲ ಆಯಿತಾ, ನನ್ನನ್ನು ನಂಬಂಗಿದ್ರೆ ನೀ ಸೀದಾ ಬಾ, ನಿನಗಿದ್ರಲ್ಲಿ ಒಳ್ಳೆ ಹೆಸರು ಬರುತ್ತೆ, ಇಲ್ವಾ ಬೇಡ ಅಂದರು. ಸರಿ ಕಣ್ಣು ಮುಚ್ಕೊಂಡು, ನಾನು ಕನ್ನಡಿನೂ ನೋಡಲಿಲ್ಲ ಅವತ್ತು, ಕಣ್ಣು ಮುಚ್ಕೊಂಡು ಹೋಗಿ ನೋಡಿದ್ರೆ ಅಷ್ಟು ಜನನೂ ಹೊಗಳಿದ್ರು. ಆ್ಯಂಡ್ ಇವತ್ತು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, I look so beautiful, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೆ ಆ ಡ್ರೆಸ್ಸಲ್ಲಿ. First of all thanks to Shivaraj Kumar and ನನ್ನ ದೊರೆ ಟೀಮ್ಗೆ ಆ ಡ್ರೆಸ್ಸು ಹಾಕ್ಕೊಂಡಿದ್ದಕ್ಕೆ. ಒಂದು ಪರ್ಪಲ್ ವಿತ್ ಸಿಲ್ವರು, ಅದೇ ಥರ ಡ್ರೆಸ್ಸು ಇನ್ನೊಂದು ಸಿನಿಮಾಲಿ ಇನ್ನೊಂದು ಹೀರೋಯಿನು ಹಾಕ್ಕೊಂಡಿದ್ದಾರೆ. ಅವಾಗ ನಾನು ಅಂದ್ಕೊಂಡೆ ನನ್ನನ್ನು ಕಾಪಿ ಮಾಡಿದ್ದಾರೆ ಅವರು ಅಂತ.
ಸೊ ಖುಷಿ ಆಯಿತು ಆ ಥರ ಸೀನ್ಗಳು ಮಾಡ್ಬೇಕಾರೆ. ಇದೆಲ್ಲ ಒಂದು ಎಕ್ಸ್ಪೀರಿಯನ್ಸ್, ಎಲ್ಲರಿಗೂ ಸಿಗತ್ತೆ ಅಂತ ನನಗನ್ಸಲ್ಲ. ಹೀರೋನೇ ಇಷ್ಟು ಬಂದು ಹೇಳಿ ನನಗೆ ಇಷ್ಟು ಒಂಥರ will power ತೋರಿಸಿದ್ದು ಅದೊಂದು ಎಪಿಸೋಡ್ ಇದು.
ಸೊ ಹೀರೋ ಹೀರೋಯಿನ್ಗೆ ಪ್ಯಾಂಪರ್ ಮಾಡಬೇಕು,
ಪ್ಯಾಂಪರ್ ಮಾಡಬೇಕು, ಈ ಥರ ಪ್ಯಾಂಪರ್ ಮಾಡಬೇಕು. ಆ ಥರ ನಮ್ಮದು ದೊರೆ ಆಗಿದ್ದು. ಆಲ್ಮೋಸ್ಟ್ ದೊರೆ ಬಗ್ಗೆ ಎಲ್ಲ ಹೇಳಿದ್ದೀನಿ. ನೆಕ್ಸ್ಟು ದೊರೆ ಆದಮೇಲೆ ಸೀರಿಯಲ್ಗಳು ಮಾಡ್ತಾ ಬಂದೆ, ಒಳ್ಳೊಳ್ಳೆ ಸೀರಿಯಲ್ಗಳು. ಅದು ಅವಾಗೆಲ್ಲ ಹದಿಮೂರು ಎಪಿಸೋಡ್ ಸೀರಿಯಲ್ಲೇ. ಒಂದು ಸೀರಿಯಲಲ್ಲಿ ದೆವ್ವ ಆಗಿದ್ದೀನಿ, ಒಂದು ಸೀರಿಯಲಲ್ಲಿ ಸೀರಿಯಲಲ್ಲಿ ಥರ ಈ ಹಳೆ ಕ ಕನ್ನಡ ಮಾತಾಡೋದು, ಹಳ್ಳಿ ಕನ್ನಡ ಮಾತಾಡೋದು. ಅದು ಹಳ್ಳಿ ಕನ್ನಡ ಮಾತಾಡೋದಂತೂ ಭಯಂಕರ ಕಷ್ಟಪಟ್ಟೀನಿ. ಹಂಗೆ ಹಿಂಗೆ ಬರ್ತಿಲ್ಲ, ಅವ್ರು ಬಿಡ್ತಿಲ್ಲ, ನಮಗೆ ಶುದ್ಧ ಕನ್ನಡ ಮಾತಾಡಿ ಅಭ್ಯಾಸ. ಅದು ತುಂಬ ಕಷ್ಟವಾದ ಇದೆ ಹಳ್ಳಿ ಭಾಷೆ ಮಾತಾಡೋದು. ಅದೊಂದು ಚೆನ್ನಾಗಿ ಕಲಿತೆ, ಒಂದು ಅದೊಂದು ಎಕ್ಸ್ಪೀರಿಯನ್ಸ್ ಆಯಿತು.
ದೆವ್ವ ಆಗಿದೆ.
ದೆವ್ವ ಆಗಿದ್ದು ಅಶೋಕ್ ಕಶ್ಯಪ್ ಸೀರಿಯಲಲ್ಲಿ ಒಂದು ದೆವ್ವ ಆಗಿ ಹೀರೋಗೆ ದೆವ್ವ, ಒಂದು ಬ್ಯೂಟಿಫುಲ್ ದೆವ್ವ ಬರತ್ತೆ ಅಂತ ನನ್ನನ್ನು ಕರೆಸಿ, ನಮ್ಮ ಸಿಂಡ್ರಲಾ, ನಮ್ಮ ಡಾನ್ಸ್ ಬ್ಯಾಲೆ ಸಿಂಡ್ರಲಾ ಅಂತ ಮಾಡ್ತೀವಿ, ಅದರಲ್ಲಿ ವೈಟ್ ಗೌನ್ ಹಾಕ್ಕೋತೀವಿ, ಆ ನಂದೇ ಡ್ರೆಸ್ ಅದಲ್ಲೂ, ಅದನ್ನು ಹಾಕ್ಕೊಂಡು ದೆವ್ವದ ಕ್ಯಾರೆಕ್ಟ್ರ್ ಮಾಡ್ತಾಯಿದ್ದೆ. ಅದೊಂದು ಎಕ್ಸ್ಪೀರಿಯನ್ಸು ಚೆನ್ನಾಗಿತ್ತು.
ಯಾರು ಎದುರಿಸಿದ್ದು?
ಯಾರೂ ಹೆದರ್ಕೊಳ್ಳಿಲ್ಲ, ಅದೇ ಪ್ರಾಬ್ಲಮ್ ಆಗಿದ್ದು. ಚೆನ್ನಾಗಿ ಕಾಣ್ತಾ ಇರ, ಚೆನ್ನಾಗಿ ಕಾಣ್ತಾ ಇರ ಅಂದರು, ಯಾರೂ ಹೆದರ್ಕೊಳ್ಳಿಲ್ಲ. ಬಟ್ ಅದೆಲ್ಲ ಹತ್ತು ಎಪಿಸೋಡ್, ಹದಿಮೂರು ಎಪಿಸೋಡು ಆ ಥರ ಮಾ
ಶೂಟಿಂಗ್ ಅಲ್ಲ, ಸ್ಕ್ರೀನಲ್ಲಿ ಯಾರು?
ಇಲ್ಲ ಸಿ ಅದು ನಂಗೆ ನೆನಪಿಲ್ಲ ಆ್ಯಕ್ಚುಲಿ. ಅದೇನು ಹೇಗೆ ಜನ ಯಾರ ಹೆದರ್ಕೊಂಡು ನನ್ನ ಹತ್ರ ಬಂದು ಹೇಳಿದ್ದು ನಂಗೆ ನೆನಪಿಲ್ಲ. So maybe they enjoyed, this is nice ದೆವ್ವ ಭೂತ ಅಂತ ಎಂಜಾಯ್, ನೈಸ್ ದೆವ್ವ ಟೈಟಲ್ ಬರ್ಬೋದು, ನೈಸ್ ದೆವ್ವ ನೈಸ್ ಭೂತ ಅಂತ.
ಸೊ ನೈಸ್ ದೆವ್ವ. ಸೊ ದೆವ್ವ ಯಾರಿಗೂ ಎದುರಿಸಲ್ಲ ಅಂತ ಹೇಮಂಗ
ಹಾಂ, ದೆವ್ವ ಭೂತ ಅದೆಲ್ಲ ಏನೂ ಇಲ್ಲ, ಅದೆಲ್ಲ ಸುಳ್ಳು. ಬರೀ ಸೀರಿಯಲು ಸಿನಿಮಾಲ್ ಮಾತ್ರ ಕಾಣೋದಷ್ಟೆ, ಹೆದರ್ಕೋಬೇಡಿ ನೀವು ಯಾರು.
ಹೇಮಂಗ್ ನಂಬಿಕೆ ಇದೆ ದೆವ್ವ ಬಗ್ಗೆ.
ನನಗೆ ದೇವ್ರ ಬಗ್ಗೆ ತುಂಬ ನಂಬಿಕೆ ಇದೆ.
ದೆವ್ವ
ನೋ ದೆವ್ವ ಭೂತ, nothing negative things, nothing. ನಾನು I am very positive, I am very strong lady, I am very independent, no negative. ನನ್ನ ಹತ್ರ ಇರೋರ್ಗೂ ಯಾರಿಗೂ ನಾನು ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು ಅಂತಲೇ ಹೇಳೋದು. ಅವ್ರಿಗೆಲ್ಲ ಆದಷ್ಟು ನಾ ಪಾಸಿಟಿವ್ ವೈಬ್ಸ್ ಕೊಡ್ತೀನಿ, ಎಷ್ಟಾಗುತ್ತೋ ಹಾಗಿರಿ ಅಂತ, ನಗ್ತಾ ನಗ್ತಾ ಇರಿ ಅಂತ. ನಾವು ಮನ್ಸಾರೆ ನಗ್ತಾ ಇದ್ದರೆ ಯಾವ ನೆಗೆಟಿವು ನಮ್ಮ ಹತ್ರ ಬರಲ್ಲ, ಖುಷಿಯಾಗಿರ್ಬೇಕು, ಕರೆಕ್ಟಾ? ಟಿ ವಿ ಸೀರಿಯಲೆಲ್ಲ ಮಾಡ್ತಾ ಹೋದೆ. ಭಾಗೀರಥಿ ಅಂತ ಎಸ್ ನಾರಾಯಣ್ ಅವ್ರದ್ದೊಂದು ಬಂತು.
ಎಸ್ ನಾರಾಯಣ್.
ಈ ಇದಕ್ಕೆ ಮುಂಚೆ ಎರಡು ಮೂರು ಸೀರಿಯಲ್ಗೆ ನನಗೆ ಅವಾರ್ಡು ಬಂತು. ಅಪ್ಕಮಿಂಗ್ ಆರ್ಟಿಸ್ಟ್ ಅಂತ ಬಂತು, ಆಮೇಲೆ ಬೆಸ್ಟ್ ಆ್ಯಕ್ಟ್ರೆಸ್ ಅಂತ ಒಂದು ಸೀರಿಯಲ್ಗೆ ಬಂತು, ಭಾಗೀರಥಿಗೆ ಬೆಸ್ಟ್ ಪರ್ಫಾರ್ಮರ್ ಅಂತ ಬಂತು. ಅಲ್ಲೂ ಅಷ್ಟೇ ಎಸ್ ನಾರಾಯಣ್ ಅವ್ರದ್ದು ಸೀರಿಯಲ್ ಮಾಡ್ತಿದ್ದೆ. ಒಳ್ಳೆ ಅವ್ರಿಗೆ ಒಳ್ಳೆ ಹೆಸರಿತ್ತಾಗ.
ಸೊ ಒಳ್ಳೆ ಕ್ಯಾರೆಕ್ಟ್ರು ಅದು. ಆಲ್ಮೋಸ್ಟ್ ನಂತರನೇ ವೆರಿ ಇಂಡಿಪೆಂಡೆಂಟ್ ಸ್ಟ್ರಾಂಗ್ ಲೇಡಿ, ಇಡೀ ಫ್ಯಾಮಿಲಿನ ತೂಗೂಡ್ಸ್ಕೊಂಡು ಹೋಗುವಂಥ ಕ್ಯಾರೆಕ್ಟ್ರ್ ಅದು. ತಂಗಿ, ಅಕ್ಕ, ತಮ್ಮ ಇರ್ತಾನೆ. ಅದರಲ್ಲಿ ದರ್ಶನ್ ಅವ್ರು ಬಂದಿದ್ದರು ನನ್ನ ತಮ್ಮನ ಕ್ಯಾರೆಕ್ಟ್ರು ಮಾಡೋಕ್ಕೆ ಕರೆಸಿದ್ರು ಆ್ಯಕ್ಚುಲಿ. ಆಗ ತಾನೇ ಅವ್ರಿಗೊಂದು ಫಸ್ಟ್ ಫಿಲಮ್ ಆಫರ್ ಬಂದಿತ್ತು. ಸೊ ದರ್ಶನ್ ಅವ್ರು ಮಾಡೋಕ್ಕಾಗಲ್ಲ ಅಂದರು. ನೆಕ್ಸ್ಟು ಕಿಟ್ಟಿ, ಕಿಟ್ಟಿಗೆ ನಾ ಹೇಳಿದ್ದೆ, ನಂಗೆ ಕಿಟ್ಟಿ ಗೊತ್ತಿತ್ತು, ಒಂದೆರಡು ಸೀರಿಯಲ್ ಮಾ ನೋಡಿದ್ದೆ. ಕಿಟ್ಟಿನೂ ಅವಾಗ ಮಾಡೋಕ್ಕಾಗಲಿಲ್ಲ. ಕೊನೆಗೆ ಸುನಿಲ್ನ ನಾನು ಹೇಳಿ, ಸುನಿಲ್ ನನ್ನ ಥರನೇ ಇದ್ದಾನೆ, ಸೂಟ್ ಆಗ್ತಾನೆ ಅಂತ ಹೇಳಿ ಸುನಿಲ್ ಸುನಿಲ್ ರಾವ್ ಅವನು ನನ್ನ ತಮ್ಮನ ಕ್ಯಾರೆಕ್ಟ್ರು ಮಾಡ್ದ. ಈಗ ಫೇಮಸ್ ಸುಷ್ಮಾ ರಾವ್ ಅವಳು ನನ್ನ ತಂಗಿ ಕ್ಯಾರೆಕ್ಟ್ರು ಮಾಡಿದ್ಲು.
ಅಲ್ಲ, ದರ್ಶನ್ ಮೀಟ್ ಮಾಡಿದ್ರ
ದರ್ಶನ ಮೀಟ್ ಮಾಡಿದ್ದೆ. ಫಸ್ಟ್ ನಂದೊಂದು ಸೀನ್ ನಡೀತಾ ಇತ್ತು, ಅವಾಗ ಬಂದರು ಅವರು. ಬಂದು ಅವ್ರು ಏನು ಉದ್ದಕ್ಕಿದ್ರು, ನನ್ನ ತಮ್ಮ ಎಲ್ಲಿ, ನಾನು ಹಿಂಗೆ ನೋಡಬೇಕಾಗಿತ್ತು ಎಲ್ಲ ಸೀನಲ್ಲೂ. ಆಮೇಲೆ ಅವಾಗ ಹೇಳಿದ್ರು, ಇಲ್ಲ ಆಗಲ್ಲ ಒಂದು ಸಿನಿಮಾ, ಇಲ್ಲ ಇಲ್ಲ ಆ್ಯಕ್ಟ್ ಮಾಡಿಲ್ಲ, ಒಪ್ಕೊಂಬಿಟ್ಟಿದ್ರು, ಒಂದು ಸಿನಿಮಾ ಒಪ್ಕೊಂಬಿಟ್ಟಿದ್ರು.
ಅಲ್ಲ, ಆ್ಯಕ್ಟ್ ಮಾಡಿದ್ರ?
ಸೊ ಬೇಡ ಈಗ ಬೇಡ ಅಂದ್ಬಿಟ್ಟು I think ಅದಕ್ಕೆ ಮುಂಚೆ ಒಂದು ಸೀರಿಯಲ್ ಮಾಡಿದ್ರು ಅವರು, ಉದಯ ಟಿ ವಿಗೆ ಒಂದು ಮಾಡಿದರು. ಸೊ ಇದಾಗಲ್ಲ ಅಂಥೇಳಿ ಅವ್ರು ಮಾಡೋಕ್ಕಾಗಲಿಲ್ಲ. ಸೊ ದರ್ಶನ್ನ ಫಸ್ಟ್ ಮೀಟ್ ಮಾಡಿದ್ದು ನಾನು ಅಲ್ಲೇ. ಆಗ ಗೊತ್ತಿರಲಿಲ್ಲ ಇಷ್ಟು ಒಂದು ಅದ್ಭುತ ಕಲಾವಿದ ಆಗ್ತಾರೆ ಅಂತ. ಬಟ್ ಒಳ್ಳೇದಾಗಲಿ, ಒಳ್ಳೆ ಸಿನಿಮಾಗಳು ಮಾಡಲಿ ಅಂತ ಕೇಳ್ಕೊತೀನಿ. ನನ್ನ ತಮ್ಮ ಆಗೋ ಚಾನ್ಸ್ ಅವ್ರಿಗಿಲ್ಲ, ಆಗ ಅನ್ಕೊಂಬಿಟ್ರೆ ಆಯ್ತಲ್ವಾ, ಪಾಸಿಟಿವ್. ನೆಕ್ಸ್ಟು ಭ
ಅಲ್ಲ, ನಾರಾಯಣ್ ಜೊತೆ ವರ್ಕ್ ಮಾಡೋದಷ್ಟು ಈಸಿ ಇತ್ತು?
ಯಾ ಆ ಥರ ಏನೂ ತೊಂದರೆ ಆಗಲಿಲ್ಲ. ಎಸ್ ನಾರಾಯಣ್ ಅವರು ಡೈಲಿ ಬಂದು ಡೈರೆಕ್ಟ್ ಮಾಡ್ತಿರ್ಲಿಲ್ಲ, ಇನ್ನೊಬ್ಬರು ಡೈರೆಕ್ಟ್ ಮಾಡೋರು, ಬಲರಾಮ್ ಅಂತ, ಅವರು ಸಿನಿಮಾ ಮಾಡಿದವ್ರೆ, ಹಳೆ ಸಿನಿಮಾಗಳೆಲ್ಲ ಮಾಡಿದರು, ಅವರು ಬಂದು ಡೈರೆಕ್ಟ್ ಮಾಡೋರು. ಇವರು ಡೈಲಿ ಸ್ಕ್ರಿಪ್ಟು ಗಿಫ್ಟು ಎಲ್ಲ ನೋಡಿಬಿಟ್ಟು ಕಳಿಸೋರು ಎಸ್ ನಾರಾಯಣ್. ವಾರಕ್ಕೊಂದು ಸತಿ ಅಥವಾ ಹದಿನೈದು ದಿನಕ್ಕೊಂದು ಸತಿ ಬಂದು ಇದು ಮಾಡೋರು. ಏನಾದ್ರು ಫೀಡ್ಬ್ಯಾಕ್ ಇದ್ದರೆ ಹೇಳಿ ಕಳಿಸೋರು, ಈ ಥರ ಇದು ಅದು ಅಂತ. ತುಂಬ ಚೆನ್ನಾಗೇ ನಡೀತು. ಬಟ್ ಭಾಗೀರಥಿ ಮಾಡ್ಬೇಕಾದ್ರೆ ಎರಡು ಇನ್ಸಿಡೆಂಟ್. ಒಂದು ಒಂದು ಕಡೆ ಚೀಫ್ ಗೆಸ್ಟಾಗಿ ಹೋಗಿದ್ದೆ ರಾಜ್ಯೋತ್ಸವ ಟೈಮಲ್ಲಿ. ಸ್ಟೇಜ್ ಮೇಲೆ ನಿಂತ್ಕೊಂಡು ನಾನು ಸ್ಪೀಚ್ ಮಾಡ್ತಾ ಇದ್ದೀನಿ. ನನ್ನನ್ನು ಅವಾಗ ಭಾಗೀರಥಿ ಅಂತಲೇ ಇಂಟ್ರಡ್ಯೂಸ್ ಮಾಡಿ ಮಾಡ್ತಾಯಿದ್ರು. ಎಂಬತ್ತು ಎಂಬತ್ತು ವರ್ಷದ ಲೇಡಿ ಹೆಂಗಸು ಬಂದು ಸೀದಾ ಸ್ಟೇಜ್ ಮೇಲೆ ನನ್ನ ಕಾಲ್ಗೆ ಬಿದ್ದುಬಿಟ್ರು. ಸೊ ಏನಮ್ಮ ಏನಮ್ಮ ಅಂದರೆ ಅವ್ರಿಗೆ ನಾನು ಭಾಗೀರಥಿ ಅಷ್ಟೇ, ನಾನು ಇನ್ಯಾರೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅಯ್ಯೋ ನಿನ್ನ ನೋಡ್ತೀನಮ್ಮ, ನಿನ್ನ ಥರ ನನಗೆ ಮೊಮ್ಮಗಳಾಗಲಿ ಅಂತ ಆಸೆ ಪಡ್ತೀನಿ, ಆಶೀರ್ವಾದ ಮಾಡು ನನ್ನ ಮಗಳಿಗೆ ಅಂತ ಅವ್ರು ಕರ್ಕೊಂಡು ಬಂದ್ಯಾರೆ. ನಾನೇ ಇನ್ನು ಚಿಕ್ಕ ಹುಡುಗಿ, ನಾನು ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತ. ಅಂದರೆ ಅವ್ರಿಗೆ ಭಾಗೀರಥಿ ಅನ್ನೋ ಕ್ಯಾರೆಕ್ಟ್ರು ಎಷ್ಟು ಇಂಪ್ಯಾಕ್ಟ್ ಆಗಿತ್ತು ಅಂದರೆ, ಮುಂದೆ ಹುಟ್ಟೋದು ಹೆಣ್ಣೋ ಗಂಡೋ ಗೊತ್ತಿಲ್ಲ ಮೊಮ್ಮಗು, ಆದರೆ ಮೊಮ್ಮಗಳೇ ಆಗ್ತಾಳೆ, ಅವ್ಳು ನಿನ್ನ ಥರನೇ ಆಗಬೇಕು ಅಂತ ಒಂದು ಸ್ಟೇಜ್ ಮೇಲೆ ಒಂದು ಸಾವಿರ ಜನ ಇದ್ದಾರೆ ಅಲ್ಲಿ, ಆ ಥರ ಬಂದು ಅಂದರೆ ಒಂದು ಕ್ಯಾರೆಕ್ಟ್ರು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ, ಮನಸ್ಸಲ್ಲಿ ಕೂತ್ಕೊಂಡ್ಬಿಡುತ್ತೆ ಅವ್ರಿಗೆ. ಅದು ಆ ಥರ ಕ್ಯಾರೆಕ್ಟರ್ಸ್ ನಂಗೆ ಬಹಳ ಇಷ್ಟ. ನೆಕ್ಸ್ಟು ಹದಿನೈದು ದಿನ ಆದಮೇಲೆ ಒಂದು ಕಾಲ್ ಬರುತ್ತೆ ರೇಡಿಯೋ ಇದರಿಂದ, ಧಾರವಾಡನೋ ಹುಬ್ಳಿನೋ ಮರ್ತೋಗಿದೆ ನನಗೆ. ಅಲ್ಲಿಂದ ಒಂದು ಒಬ್ಬರು ಲೇಡಿ ಮಾತಾಡ್ಬೇಕು ನಿಮ್ಮ ಹತ್ರ, ನೀವು ಜಸ್ಟ್ ಹಾಯ್ ಅಂದರೆ ಸಾಕು ಅವ್ರಿಗೆ ಅಂತ. ಏನು ಅಂದರೆ ಭಾಗೀರಥಿ ನೋಡಿ ಇನ್ಸ್ಪೈರ್ ಆಗಿ, ಶೀಸ್ ಎ ವಿಡೋ, ಯಾರೂ ಇಲ್ಲ, ಮೂರು ಮಕ್ಕಳಿದ್ದಾರೆ ಅವ್ರಿಗೆ. ಆ ಮೂರು ಮಕ್ಳಿಗೋಸ್ಕರ ಒಂದು ಊದ್ಬತ್ತಿ ಫ್ಯಾಕ್ಟ್ರಿಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿ, ಅಲ್ಲಿ ಕೆಲಸ ಕಲಿತು, ಗಾರ್ಮೆಂಟ್ಸ್ಗೆ ಹೋಗಿ ಅಲ್ಲಿ ಕೆಲಸ ಕಲಿತು, ನೆಕ್ಸ್ಟ್ ಗಾರ್ಮೆಂಟ್ಸ್ ಅವರೇ ಓಪನ್ ಮಾಡಿ ಒಂದು ಎಂಬತ್ತರಿಂದ ತೊಂಬತ್ತು ಹೆಣ್ಣು ಮಕ್ಕಳಿಗೆ ಅವ್ರು ಕೆಲಸ ಕೊಟ್ಟಿದ್ದಾರೆ. ಇದಕ್ಕೆಲ್ಲನೂ ಕಾರಣ ನನಗೆ ಭಾಗೀರಥಿ. ಭಾಗೀರಥಿ ನೋಡಿ ನಾನು ಇವತ್ತು ಇಷ್ಟು ಧೈರ್ಯಪಟ್ಟು ಇವತ್ತು ನಾ ಬದುಕಿದ್ರೆ ಭಾಗೀರಥಿ ಕಾರಣ. ನನ್ನ ಲೈಫಲ್ಲಿ ಒಂದು ಸತಿ ನಾನು ಅವ್ರ ಹತ್ರ ಮಾತಾಡಬೇಕು ಅಂತ ಅವ್ರ ಇಂಟರ್ವ್ಯೂಲಿ ಕೇಳಿದಾಗ ನನಗೆ ಕಾಲ್ ಬಂತು. ನನಗೆ ಅವತ್ತು ನಿಜವಾಗ್ಲೂ ಒಂದು ಕಲಾವಿದ್ರಿಗೆ ಯಾವ ಅವಾರ್ಡ್ ಕೊಟ್ಟರು ಅಷ್ಟು ಖುಷಿ ಆಗಲ್ಲ, ಅಷ್ಟು ಖುಷಿ ಆಯಿತು. ನಾವು ಏನೇ ತೆರೆ ಮೇಲೆ ತೋರಿಸಿದ್ರು ನಿಜ ಜೀವನದಲ್ಲಿ ನಮ್ಮಿಂದ ಒಬ್ರಿಗೆ ಅನುಕೂಲ ಆಗಿದೆ, ಅದರಿಂದ ಒಬ್ಬರು ಜೀವನ ಸಾಕ್ತಿದೆ, ಅದರಿಂದ ಒಂದು ಎಂಬತ್ತು ಹೆಣ್ಣು ಮಕ್ಕಳು ಜೀವನ ಮಾಡ್ತಾ ಇದ್ದಾರೆ ಅಂದರೆ ಇನ್ಯಾವ ಅವಾರ್ಡ್ ಬೇಕು ಅದಕ್ಕೆ. ಅವತ್ತು ನನಗೆ ತೃಪ್ತಿ ಕೊಟ್ಬಿಡ್ತು ಒಂಥರ. ನಾನು ಈ ಈ ಒಂದು ಕ ಪಾತ್ರ ಮಾಡಿದ್ದಕ್ಕೂ ಸಾರ್ಥಕವಾಯ್ತಪ್ಪ ಅಂಥೇಳಿ ಎಸ್ ನಾರಾಯಣ್ ಅವ್ರಿಗೆ ಹೇಳಿ, thank you so much sir, ನನಗೆ ಇಂಥ ಒಳ್ಳೆ ಕ್ಯಾರೆಕ್ಟ್ರ್ ಕೊಟ್ಟಿದ್ದಕ್ಕೆ ಅಂತ ಹೇಳಿದ್ದು. ನನಗೆ ಇನ್ನೂ ಅಂದರೆ ನನಗೆ ಮಾಡಿದ್ರೆ ನೀವು ಎಷ್ಟು number of films, number of characters, cinema serial ಮಾಡ್ತೀರಾ ಅನ್ನೋದು ಮುಖ್ಯ ಅಲ್ಲ, ಎಂಥ ಕ್ಯಾರೆಕ್ಟ್ರು ಮಾಡ್ತೀರಾ, ಎಷ್ಟು ಜನಕ್ಕೆ ಅದು ಇಂಪ್ಯಾಕ್ಟ್ ಆಗಿದೆ ಅನ್ನೋದು ಬಹಳ ಮುಖ್ಯ. ಅದು ನನ್ನ ಸಿದ್ಧಾಂತ. ಮಾಡಿದ್ರೆ ಒಂದು ನಾವಿಲ್ಲದೆ ಮೇಲೂ ಅದನ್ನು ನೆನಪಿಸ್ಕೋಬೇಕು, ಅಂಥ ಕೆಲಸ ಮಾಡಬೇಕು, ಅದು ನನ್ನ ಜೀವನದ ಗುರಿ.
ಬಟ್ ಒಂದು ಕಡೆ ಸೀರಿಯಲ್, ಸಿನಿಮಾ ಬಂದಾಗ
ಸಿನಿಮಾನು I'm I am very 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 choosy, very choosy. ನನಗೆ ಸಿನಿಮಾದಲ್ಲೇ ಬೆಳಿಬೇಕಪ್ಪ, ನಾನು ಹೀರೋಯಿನ್ ಟಾಪ್ ನಂಬರ್ ಒನ್ ಆಗಬೇಕು, ನಥಿಂಗ್, ಆ ಥರ ಏನು ಆ ಥರ ಆ್ಯಂಬಿಷಸ್ ನನಗಿರಲಿಲ್ಲ. ಇದಾದಮೇಲೆ ನನಗೆ ಬಂಗಾರದ ಮನೆ ಅಂತ ಒಂದು ಸಿನಿಮಾ ಚಾನ್ಸ್ ಸಿಕ್ತು, ಭಾರ್ಗವ ಅವ್ರದ್ದು.
ಭಾರ್ಗವ.
ಎರಡು ವಿಷಯ ಅದರಲ್ಲಿ, ಭಾರ್ಗವ ಅವ್ರ ಜೊತೆ ಡಾಕ್ಟರ್ ರಾಜ್ಕುಮಾರ್ ಅವರು ಭಾರ್ಗವ ಅವರು ಒಟ್ಟಿಗೆ ಕೆಲಸ ಮಾಡ್ಯಾರೆ. ಸೊ ಅಂಥವ್ರ ಜೊತೆ ನಾನು ಕೆಲಸ ಮಾಡಿದ್ರೆ ನಾನು ಏನು ಕಲಿಯೋಂಥದ್ದು ಇದ್ದೇ ಇರತ್ತೆ, ಡೆಫಿನೆಟ್ಲಿ ಕಲಿಬೋದು ಅಂದ್ಬಿಟ್ಟು ಒಂದು ಆ ಒಂದು ಕಾರಣಕ್ಕೆ ಒಪ್ಕೊಂಡೆ. ಇನ್ನೊಂದು ಅದರಲ್ಲಿ ಗ್ರೇ ಶೇಡು, ಆ ಕ್ಯಾರೆಕ್ಟ್ರೇ ಗ್ರೇ ಶೇಡ್ ಅಂದರೆ ಗೊತ್ತಿಲ್ಲದೆ ಒಂದು ಕುಟುಂಬನ, ಒಂದು ತುಂಬ ಕುಟುಂಬನ ಒಡೆಯುವಂಥ ಕ್ಯಾರೆಕ್ಟರ್ ಅದು, ನೆಗೆಟಿವ್ ಕ್ಯಾರೆಕ್ಟ್ರು. ಆಮೇಲೆ ಅವಳು ಪಾಸಿಟಿವ್ ಆಗತ್ತೆ, ಅಂದರೆ ಅವಳಿಗೆ ಏನು ಸತ್ಯ ಅಂತ ಗೊತ್ತಾದಾಗ. ಆ ನೆಗೆಟಿವ್ ಕ್ಯಾರೆಕ್ಟ್ರು ಮಾಡೋದಿದೆಯಲ್ಲ, ಅಬ್ಬಾ ತುಂಬ ಕಷ್ಟ. ದೇವರಾಜ್ ಅವ್ರ ಜೊತೆಗೆ ನಾನು ಗೋಲಿಬಾರ್ ಮಾಡಿದ್ದೆ. ತಿರ್ಗಾ ಮತ್ತೆ ಬಂಗಾರದ ಮನೇಲಿ ಈ ಕ್ಯಾರೆಕ್ಟ್ರು ಮಾಡಬೇಕು. ಒಂದೊಂದು ಸತಿಗೂ ಆ ಒಂಥರ ವ್ಯಾಂಪಿಶ್ ಥರ ನೋಡಬೇಕು, ವ್ಯಾಂಪಿಶ್ ಥರ ಡೈಲಾಗ್ ಹೇಳಬೇಕು. ನನಗೋ ಅದು ಕಷ್ಟ ಅಂದರೆ ಕಷ್ಟ ಆಗ್ತಿದೆ, ಮನ್ಸಿಗೆ ಬರ್ತಿಲ್ಲ ಅದು. ಮನಸ್ಸಿಂದ ನಾನು ದ್ವೇಷ ಮಾಡಬೇಕು, ಇಂಥವ್ರನ್ನೆಲ್ಲ ಈ ಕುಟುಂಬನ ಹಾಳು ಮಾಡಬೇಕು ಅನ್ನೋದಿಲ್ಲ.
ಆಗ ಒಂದ್ಸತಿ ದೆವ್ವ ಆಗಿತ್ತಲ್ಲ.
ದೆವ್ವ ಅದಾದಮೇಲೆ, ದೆವ್ವ ಆದಮೇಲೆ ಇದು ನಿಜ ಜೀವನಲ್ಲ, I mean live ಅಲ್ವಾ, ದೆವ್ವ ಅಂದರೆ ಎಫೆಕ್ಟ್ಸ್ ಅದು ಇನ್ನೂ ಆಗಿರಲಿಲ್ಲ. ಬಟ್ ಒಂದೊಂದು ಶಾರ್ಟಲ್ಲೂ ಅವರು ಹೇಗೆ ಮಾತಾಡಬೇಕು, ಪಾಸ್ ಎಲ್ಲೋ ಕೊಡ್ತಿದ್ವಿ, ಯಾವುದೋ ಥರ ಪ್ರೊನೌನ್ಸೇಷನ್ ಇತ್ತು ಕನ್ನಡದಲ್ಲಿ, ಒಂದೊಂದೂ ತಿದ್ದಿ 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 ನನಗೆ ಹೇಳ್ಕೊಟ್ಟವ್ರು ಭಾರ್ಗವ ಅವರು. ಆಮೇಲೆ ನಮ್ಮ ಅಸೋಸಿಯೇಟ್ ಡೈರೆಕ್ಟ್ರು ಹಿರೇಮಠ್ ಅಂತಿದ್ರು. ಅವರಿಬ್ಬರು ಭಾಳ ಅಂದರೆ ಭಾಳ ಹೇಳ್ಕೊಟ್ಟಿದ್ದಾರೆ ನನಗೆ. ಇವತ್ತು ನನ್ನ ಕನ್ನಡ ಶುದ್ಧ ಆಗಿದೆ ಅಂದರೆ ಒಂದು ನಮ್ಮ ಪ್ರಭಾತಿಂದ, ಒಂದು ಭಾರ್ಗವ ಸರಿಂದ. ಅದು ಮಾಡ್ಬೇಕಾರೆ ಗೋ ಇವರು ದೇವರಾಜವರು ಅಂತೂ ಯಾವ ಆ್ಯಂಗಲಿಂದನೂ ನೀನು ವಿಲ್ಲನ್ ಥರ ಕಾಣಲ್ವಲ್ಲೇ, ಯಾವ ಆ್ಯಂಗಲಿಂದನೂ ನಿನ್ನನ್ನು ದ್ವೇ ನಿನ್ನನ್ನು ಬೈಯೋಕ್ಕಾಗಲ್ವಲ್ಲೇ ಅನ್ನೋರು. But character, so positive character ಮಾಡೋದು ತುಂಬ ಈಸಿ, ನಾವು ಹೇಗಿದ್ದೀವೋ ಹಾಗೆ ಇದ್ಬಿಡ್ಬೋದು. ಬಟ್ ನೆಗೆಟಿವ್ ಇದೆಯಲ್ಲ, ಬಾ ಮಾಡಿದೆ ಆಯಿತು. ಅಗೇನ್ ನಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋದೆ. ಅವತ್ತು ನೂರು ಜನ ಇರಲಿಲ್ಲ ನನ್ನ ಪುಣ್ಯಕ್ಕೆ, ಯಾಕಂದರೆ ಸ್ವಲ್ಪ ನೆಗೆಟಿವ್ ಅಲ್ವಾ, ನಂಗೆ ಗೊತ್ತಿತ್ತು. ಬಟ್ ಈ ಲೆವೆಲ್ವರೆಗೂ ಗೊತ್ತಿರಲಿಲ್ಲ. ಒಂದು ಹದಿನೈದು ಇಪ್ಪತ್ತು ಜನ ಹೋಗಿದ್ವಿ, ಹಿಂದೆ ಜನ ಎಲ್ಲ ಕೂತಿದ್ರು. ಬಂತಪ್ಪ ಈ ಕ್ಯಾರೆಕ್ಟ್ರು. ಸ್ಟಾರ್ಟಿಂಗೆಲ್ಲ ಒಂದು ಸ್ವಲ್ಪ ಬಬ್ಲಿ ಕ್ಯಾರೆಕ್ಟ್ರು, ಕಾಲೇಜ್ಗೆ ಹೋಗೋಳು, ಸಾಂಗೆಲ್ಲ ಆಯಿತು. ಒನ್ಸ್ ಅವಳು ಮದುವೆ ಮಾಡ್ಕೊಂಡು ಬಂದು ಒಂದೊಂದೇ ಒಬ್ಬೊಬ್ರಿಗೆ ಬ್ರೈನ್ ವಾಶ್ ಮಾಡಿ ಆ ಕುಟುಂಬನ ಒಡಿತಾ ಇರ್ತಾಳಲ್ಲ, ಹಿಂದೆ ಕೂತವ್ರು ಬೈದ್ರು ಬೈದ್ರು ಬೈದ್ರು, ಈ ಹೆಣ್ಣು ಹಂಗೆ ಈ ಹೆಣ್ಣಿಂಗೆ ಆ ಥರ ಸಿಗ್ಲಿ ಮಾಡ್ತೀನಿ ಅವಳಿಗೆ ಶಾಪ ಹಾಕಿ ಹಾಕಿ ಹಾಕಿದ್ರು. ನಮ್ಮಮ್ಮನ ಕಣ್ಣಲ್ಲಿ ದಡ ದಡ ನೀರು. ಅಯ್ಯೋ ನಮ್ಮಮ್ಮನ ನೋಡೋಕ್ಕಾಗ್ತಿಲ್ಲ ನನಗೆ, ನನ್ನನ್ನು ಬೈದ್ರು ಅನ್ನೋದಿಲ್ಲ, ಆ ಬೈಗಳ ನನ್ನ ಮನಸ್ಸಿಗೆ ನೋವಾಯಿತು. ಬಟ್ ನನ್ನಿಂದ ನಮ್ಮ ಅಪ್ಪ ಅಮ್ಮ ಇಷ್ಟು ನೋವು ತಿನ್ಬೇಕಾ, ಆ್ಯಸ್ ಎ ಕ್ಯಾರೆಕ್ಟರ್ ಅಂತ ಯಾಕೆ ನೋಡಲ್ಲ ಅವರು, ಒಂದು ಅಭಿನಯ ಮಾಡ್ತಾರದು ಅಂತ ಯಾಕೆ ನೋಡ್ತಿಲ್ಲ, ನಾನು ಅಂಥವಳಲ್ಲ ನಾನು ಅಂಥವಳಲ್ಲ ಅಂತ ಎಷ್ಟು ಜನಕ್ಕೆ ಹೋಗಿ ಹೇಳಲಿ ನಾನು. ತುಂಬ ಅಂದರೆ ತುಂಬ ಬೇಜಾರು ಮಾಡಿಕೊಂಡ್ರು ನಮ್ಮ ಅಪ್ಪ ಅಮ್ಮ. ಅಂದರೆ ಹಿಂದ್ಗಡೆನೆ ಕೂತ್ಕೊಂಡು ಬೈತಾ ಇದ್ದಾರೆ ಅವ್ರಿಗೂ ಪಾಪ. ಸಿ ಅವ್ರಿಗೆ ನಾನು ಅಲ್ಲಿದ್ದೀನಿ ಅಂತ ಗೊತ್ತಿಲ್ಲ, ಆ ಕ್ಯಾರೆಕ್ಟ್ರನ್ನ ಬೈತಾ ಇದ್ದಾರೆ, ಬಟ್ ನಾನು ಅಲ್ಲಿದ್ದೀನಿ, ನನ್ನನ್ನು ಬೈದಂಗೆ ಇತ್ತು.
Then I decided ನಾನು ಯಾವತ್ತೂ ನಾನು ನೆಗೆಟಿವ್ ಕ್ಯಾರೆಕ್ಟ್ರು ಮಾಡಬಾರ್ದು. ಒಂದು ಅದನ್ನು ಪೋರ್ಟ್ರೇಟ್ ಮಾಡೋದು ಒಂದು ಕಷ್ಟ, ಅದು ನಮಗೆ ಚಾಲೆಂಜು ಚೆನ್ನಾಗಿರತ್ತೆ. ಬಟ್ ನಮ್ಮಪ್ಪ ಅಮ್ಮಂಗೆ ಅದರಿಂದ ತುಂಬ ನೋವು ಕೊಡ್ತಂಗೆ ಆಗೋಗಿತ್ತು, ಅದು ನಂಗೆ ಇಷ್ಟ ಆಗಲಿಲ್ಲ. ಸೊ ಅವತ್ತಿಂದ ಡಿಸೈಡ್ ಮಾಡಿದೆ ನೆಗೆಟಿವ್ ಮಾಡೋದು. ಆಮೇಲೆ ಒಂದು ಕುಟುಂಬ ಆಗಲಿ ಯಾವುದೇ ಥರದ ಒಂದು ಸಮಾಜಕ್ಕೆ ಕೆಟ್ಟದನ್ನು ತೋರಿಸೋದು ನನಗೆ ಒಪ್ಕೊಳ್ಳಿಲ್ಲ. ಆದ್ದರಿಂದ ಅವತ್ತು ತುಂಬ ಚೂಸಿ ಆಗೋದೆ ನಾನು. ಸಿನಿಮಾದಲ್ಲೂ ಅಷ್ಟೇ, ಬಂದು ಹೋಗೋ ಕ್ಯಾರೆಕ್ಟ್ರು, ಒಂದು ಪ್ರಾಪರ್ಟಿ ಥರ ಉಪಯೋಗಿಸೋವಂಥ ಕ್ಯಾರೆಕ್ಟ್ರು, ಹೀರೋಯಿನ್ ಅಂದರೆ ನಾಲ್ಕು ಹಾಡುಗಳಿರುತ್ತೆ, ಮರ ಸುತ್ತೋ ಕ್ಯಾರೆಕ್ಟ್ರು, ನೋ ವೇ. ಆ ಥರ ನಂಗೆ ಮಾಡೋ ಇಂಟ್ರೆಸ್ಟು ಇರಲಿಲ್ಲ. ಏನೇ ಕ್ಯಾರೆಕ್ಟ್ರು ಮಾಡಿದ್ರು ನನ್ನ ಮನಸ್ಸಿಗೆ ಒಪ್ಕೋಬೇಕು, ಎಸ್ ಆ ಹುಡುಗಿ ಹೇಳ್ತಿರೋದು ಕರೆಕ್ಟ್ ಅಂತ ನನ್ನ ಮನಸ್ಸಿಗೆ ಒಪ್ಕೋಬೇಕು. ಆವಾಗಲೇ ನಾನು ಕರೆಕ್ಟಾಗಿ ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ. ನಾನು ಕರೆಕ್ಟಾಗಿ ಆ್ಯಕ್ಟ್ ಮಾಡಿದ್ರೆ ಜನ ಅದನ್ನು ನೋಡೋಕ್ಕೆ ಸಾಧ್ಯ, ಅವ್ರಿಗೂ ಅದು ಸತ್ಯ ಅನ್ನಿಸ್ಬೇಕು. ಅವತ್ತಿಂದ ನಾ I became very choosy. ನನ್ನ ಒಂದು ಪಾತ್ರ ಈಕ್ವಲ್ ಆಗಿರ್ಬೇಕು, ಪಾತ್ರ ಕತೆಗೆ ಪೂರಕವಾಗಿರಬೇಕು, ಕತೆಗೆ ಆ ಕ್ಯಾರೆಕ್ಟ್ರು ಬೇಕೇ ಬೇಕಪ್ಪ ಅನ್ನಿಸ್ಬೇಕು. ಅಂಥದ್ದಿದ್ರೆ ಮಾತ್ರ ನಾನು ಮಾಡ್ತೀನಿ.
ಎಷ್ಟು ಸಿನಿಮಾ ಬಿಟ್ರಿ?
ತುಂಬ ಬಿಟ್ಟರೆ, ತುಂಬ ಅಂದರೆ ತುಂಬ ಬಿಟ್ಟೆ. ಕೆಲವುದು ರಿಗ್ರೆಟ್ ಮಾಡ್ಕೋತೀನಿ. ಕೆ ಅಮೃತವರ್ಷಿಣಿ, ಅಮೃತವರ್ಷಿಣಿ ನಿವೇದಿತಾ ಜೈನ್ ಮಾಡಿದ್ರು ನೋಡಿ, ಆ ಕ್ಯಾರೆಕ್ಟ್ರು ಮಾಡಬೇಕಾಗಿತ್ತು. ಆ ಕ್ಯಾರೆಕ್ಟ್ರಿಗೆ ಜಯಶ್ರೀದೇವಿ ಅವ್ರಿಗೆ ಫೋಟೋಸ್ ಎಲ್ಲ ಕೇಳಿದರು, ಎಲ್ಲದಕ್ಕೂ ಕೊಟ್ಟಿದ್ದೆ, ಕಳಿಸಿದ್ದೆ. ಆವಾಗಿನ್ನೂ ಅಮೇರಿಕಾ ಅಮೇರಿಕಾ ಆಗಿರಲಿಲ್ಲ. ಸೊ ರಮೇಶ್ಗೂ ನಾನು ಗೊತ್ತಿರಲಿಲ್ಲ. ನಾನು ಅವಾಗ ಸೀರಿಯಲಲ್ಲಿ ತುಂಬ ಬ್ಯುಸಿ ಇದ್ದೆ. ಸೊ ಆವಾಗ ಅವ್ರು ಹೇಳೋ ಡೇಟ್ಸು ನನಗಾಗಲಿಲ್ಲ. ಯಾಕೆಂದರೆ ಇವತ್ತು ಬರೋ ಶೂಟ್ ಮಾಡೋ ಸೀರಿಯಲ್ಗೆ ಇವತ್ತು ನಾಳೆ ನಾಡೋದಲ್ಲಿ ಬರೋದಿತ್ತು. ಸೊ ಒಂದು ಸತಿ ಕಮಿಟ್ ಆಗೋದ್ಮೇಲೆ ಸಿನಿಮಾ ಬಂತಪ್ಪ ಸೀರಿಯಲ್ ಬೇಡ ಅನ್ನೋ ಹುಡುಗಿ ಅಲ್ಲ ನಾನು. ಒಂದ್ಸತಿ ಕಮಿಟ್ ಆಗಿದ್ದೆ, ಇಲ್ಲೇ ಮಾಡಬೇಕು ಅಂತ ಆಯಿತು. ಆ ಹಾಡು ನಾ ಮಾಡಬೇಕಾಗಿತ್ತು, ಅದು ಮಿಸ್ ಆಯಿತು. ಆಮೇಲೆ ಆಮೇಲೆ ಇದಾದಮೇಲೆ ಯಾವುದು ಬಂಗಾರದ ಮನುಷ್ಯ ಬಂಗಾರದ ಮನೆ ಆದಮೇಲೆ ಸಿನಿಮಾ ರಿಲೀಸ್ ಆಯಿತು. ಅದರಲ್ಲಿ ಒಂದು ಹಾಡಿದೆ, ತುಂಬ hip hop song, college girl. ರ ಶಿವರಾಜ್ ಕುಮಾರ್ ಕಾಲ್ ಮಾಡಿದ್ರು, ಏನೇ ಇಷ್ಟು ಮಡಿ ಮನ್ಸು ಥರ ಇದ್ದಿ, ಲಂಗ ಬ್ಲೌಸ್ ಹಾಕ್ಕೊಂಡಿದ್ದಿ, ಇವಾಗ ನೋಡಿದ್ರೆ ಮಿನಿ ಸ್ಕರ್ಟ್ ಹಾಕೊಂಡು ಡ್ಯಾನ್ಸ್ ಮಾಡ್ತಿದ್ಯಾ, ಇಡ್ಲಿ ವಡೆನಾ? ಇಲ್ಲ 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 ಇಲ್ಲ, ಅದಕ್ಕೂ ಜಗಳ ಆಡಿದ್ದೀನಿ ನಾನು. ಆದರೆ ಅದು ಆ ಥರ ಏನೂ ಕೆಟ್ಟದಿಲ್ಲ, ನೀವು ನೋಡಿ ಅಂತಂದೆ. ಆಮೇಲೆ ಅವ್ರಂದರು, ನೀನು ನೋಡಿದೆ ನಾನು, ಆದರೆ ನೀನು ಡ್ಯಾನ್ಸ್ ಮಾಡೋದೆಲ್ಲ ನನಗೆ ಕ್ಲಾಸಿಕಲ್ಲೇ ಕಾಣ್ತಿತ್ತು. ಎಷ್ಟೇ ಫಿಲ್ಮಿ ಡ್ಯಾನ್ಸ್ ನೀನು ಮಾಡಿದ್ರು ನನಗೆ ನಿನ್ನ ಇಮೇಜ್ ಒಂಥರ ಡಾನ್ಸರ್, ಭರತನಾಟ್ಯ ಡಾನ್ಸರ್ ಅನ್ನೋದು ಬಂದ್ಬಿಟ್ಟಿದೆ. ಸೊ ಅದೇ ಕಾಣ್ತಿತ್ತು. ಬಟ್ ಚೆನ್ನಾಗಿ ಮಾಡಿದ್ಯಾ, ಟ್ರೈ ಮಾಡಿದ್ಯಾ, ಮಾಡು ಈ ಥರ, ಏನೂ ಆಗಲ್ಲ ಅಂತ ತಿರ್ಗಾ ಹುಮ್ಮಸ್ ಕೊಟ್ಟರು.